ಸ್ನೇಹಿತರೆ, ಸರಳಜೀವಿ G_NAYAkA YouTube ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಗದೆಯು ಹಿಂದೂ ದೇವತೆಯಾದ ಹನುಮಂತನ ಮುಖ್ಯ ಆಯುಧವಾಗಿದೆ. ಮಹಾಭಾರತ ಮಹಾಕಾವ್ಯದಲ್ಲಿ ಭೀಮಸೇನ, ದುರ್ಯೋಧನ, ಜರಾಸಂಧ ಮತ್ತು ಇತರ ಯೋಧರು ಕೂಡ ಗದೆಯನ್ನು ಹಿಡಿದಿದ್ದರು. ಹನುಮಂತನನ್ನು ಹೊರತುಪಡಿಸಿ ಯಾರೆಲ್ಲ ಗದೆಯನ್ನು ಹೊಂದಿದ್ದಾರೆ ಎಂದು ನಿಮಗೆ ಗೊತ್ತಿದೆಯೇ? ಗದೆ ಎಂಬುದು ಮರ ಅಥವಾ ಲೋಹದಿಂದ ಮಾಡಿರುವ ಆಯುಧ. ಇದನ್ನು ಆಯುಧವಾಗಿ ಬಳಸಲಾಗುತ್ತದೆ. ಇದು ಮುಂಭಾಗದಲ್ಲಿ ಗೋಳಾಕಾರದ ತಲೆ ಮತ್ತು ಇದನ್ನು ಹಿಡಿದುಕೊಳ್ಳಲು ಹಿಡಿಯನ್ನು ನೀಡಲಾಗುತ್ತದೆ. ಹಿಂದೂ ಧರ್ಮದಲ್ಲಿ ಅನೇಕ ದೇವತೆಗಳು ವಿವಿಧ ರೀತಿಯ ಆಯುಧಗಳನ್ನು ಹೊಂದಿದ್ದಾರೆ. ಉದಾಹರಣೆಗೆ, ಶಿವನು ತ್ರಿಶೂಲವನ್ನು, ವಿಷ್ಣು ಸುದರ್ಶನ ಚಕ್ರವನ್ನು, ಇಂದ್ರನು ವಜ್ರಾಯುಧವನ್ನು ಹೊಂದಿದ್ದಾರೆ. ಇತರ ಆಯುಧಗಳಲ್ಲಿ ಬ್ರಹ್ಮಾಸ್ತ್ರ, ಪಾಶುಪತಾಸ್ತ್ರ, ನಾಗಪಾಶ ಮತ್ತು ಅಗ್ನಿ ಅಸ್ತ್ರ ಸೇರಿವೆ. ಈ ಎಲ್ಲ ಆಯುಧಗಳು ಬಹಳ ಮಾರಕವಾಗಿವೆ. ಅಂತೆಯೇ ಗದೆ ಕೂಡ ಒಂದು ಆಯುಧವಾಗಿದೆ ಮತ್ತು ಅದು ವಾನರ ದೇವರಾದ ಹನುಮಂತನ ಆಯುಧವಾಗಿದೆ. ಐದು ವಿವಿಧ ಗದೆಗಳು ಯಾವುವು ಮತ್ತು ಅವುಗಳನ್ನು ಯಾರು ಹಿಡಿದಿದ್ದಾರೆ ಎಂಬುದನ್ನು ಬನ್ನಿ ನೋಡ್ಕೊಂಬರೋಣ. ಗದೆ ಒಂದು ಹನುಮಾನ್ ಆಯುಧ. ಜನಪ್ರಿಯ ಪ್ರತಿಮಾಸ್ತ್ರದ ಪ್ರಕಾರ ಹನುಮಂತನು ಇದನ್ನು ತನ್ನ ಬಲಗೈಯಲ್ಲಿ ಹಿಡಿದುಕೊಂಡಿರುತ್ತಾನೆ. ಇದು ಸ್ವಯಂ ಸಾರ್ವಭೌಮತ್ವ, ಅಧಿಕಾರ ಮತ್ತು ಆಳುವ ಶಕ್ತಿಯನ್ನು ಪ್ರತಿನಿಧಿಸುತ್ತದೆ. ಗದೆಯು ಹನುಮಂತನ ಮುಖ್ಯ ಆಯುಧ. ಹನುಮಂತನು ಗದೆಯನ್ನು ತನ್ನ ಹೆಗಲ ಮೇಲಿಟ್ಟುಕೊಂಡರೆ ಅದು ಅವನ ಶಕ್ತಿಯನ್ನು ಸೂಚಿಸುತ್ತದೆ. ಕುಬೇರನು ಹನುಮಂತನಿಗೆ ಶಕ್ತಿಯುತವಾದ ಗದೆಯನ್ನು ಉಡುಗೊರೆಯಾಗಿ ನೀಡಿದನು. ಈ ಗದೆಯ ಶಕ್ತಿ ಮತ್ತು ಅಧಿಕಾರದ ಬಗ್ಗೆ ರಾಮಾಯಣವು ಅನೇಕ ಉಲ್ಲೇಖಗಳನ್ನು ಮಾಡಿದೆ. ಭೀಮ, ರಾವಣ ಮತ್ತು ಶನಿದೇವರಂತಹ ಶಕ್ತಿಯುತ ದೇವರುಗಳಿಗೂ ಅದನ್ನು ಸೋಲಿಸಲು ಸಾಧ್ಯವಾಗಲಿಲ್ಲ. ಕೌಮೋದಕಿಯು ವಿಷ್ಣುವಿನ ಕೆಳ ಎಡಗೈಯಲ್ಲಿ ಕಂಡುಬರುವ ಆಯುಧವಾಗಿದೆ. ವಿಷ್ಣುವಿನ ದೈವಿಕ ಶಕ್ತಿ ಮತ್ತು ಮಾನಸಿಕ ಶಕ್ತಿ ಅದರಿಂದ ಬರುತ್ತದೆ. ನಮ್ಮ ಆತ್ಮವನ್ನು ಶುದ್ಧೀಕರಿಸಲು ಮತ್ತು ಭೌತಿಕ ಬಂಧಗಳಿಂದ ನಮ್ಮನ್ನು ಮುಕ್ತಿಗೊಳಿಸಲು ಈ ಆಯುಧವನ್ನು ಅವನು ಬಳಸಿದನು. ಇದು ಸರ್ವಶಕ್ತ ಮತ್ತು ದೊಡ್ಡ ಶಕ್ತಿಯನ್ನು ಹೊಂದಿದೆ. ಅದನ್ನು ಸೋಲಿಸಲು ಅಸಾಧ್ಯವಾಗಿದೆ.
ವಿಷ್ಣು ಪುರಾಣವು ಗದೆ ಜ್ಞಾನದ ಶಕ್ತಿ ಎಂದು ಹೇಳುತ್ತದೆ. ಕೌಮೋದಕಿಯು ಮನಸ್ಸನ್ನು ನಿಯಂತ್ರಿಸುತ್ತದೆ. ಶ್ರೀಕೃಷ್ಣನು ಇದನ್ನು ಹೊಂದಿದ್ದನು. ಮಹಾಭಾರತದಲ್ಲಿ ಅಗ್ನಿ ದೇವನಾದ ಅಗ್ನಿಯು ಸಮುದ್ರ ದೇವರಾದ ವರುಣನಿಂದ ಕೌಮೋದಕಿಯು ಗದೆಯನ್ನು ಪಡೆದುಕೊಂಡನು ಮತ್ತು ಇಂದ್ರನ ವಿರುದ್ಧ ಹೋರಾಡಲು ಮತ್ತು ಖಾಂಡವ ವನವನ್ನು ಸುಡಲು ಕೃಷ್ಣನಿಗೆ ನೀಡಿದನು. ಕೌಮೋದಕಿಯನ್ನು ಕೆಲವೊಮ್ಮೆ ವಿಷ್ಣುವಿನ ಶಿಲ್ಪವನ್ನು ಗದಾದೇವಿ ಅಥವಾ ಗದಾನಾರಿ ಎಂಬ ಮಹಿಳೆಯಾಗಿ ಪ್ರತಿನಿಧಿಸಲಾಗುತ್ತದೆ. ಮಹಾಭಾರತದ ಐವರು ಪಾಂಡವ ಸಹೋದರರಲ್ಲಿ ಭೀಮನೂ ಒಬ್ಬ. ಅವನು ತುಂಬಾ ಬಲಶಾಲಿಯಾಗಿದ್ದನು ಮತ್ತು ಅವನು ಭಗವಾನ್ ಬಲರಾಮನ ಶಿಷ್ಯನಾಗಿದ್ದನು. ಗದಾಯುದ್ಧದಲ್ಲಿ ಅಪ್ರತಿಮನಾಗಿದ್ದನು. ಆದರೆ ಭೀಮನು ಗದೆಯನ್ನು ಅನೇಕ ಬಾರಿ ಕಳೆದುಕೊಂಡಿರುವುದು ಮಾತ್ರವಲ್ಲದೆ ಅದನ್ನು ಮುರಿದು ಹಾಕಿದ್ದಾನೆ. ಅವನು ತನ್ನ ಮೊದಲ ಗದೆಯನ್ನು ವರ್ಣರೊತನಲ್ಲಿ ಇತರ ಆಯುಧಗಳೊಂದಿಗೆ ಬಿಟ್ಟುಬಂದವನು ಮತ್ತು ನಂತರ ಅವರು ತಮ್ಮ ಕಪ್ಪು ಗದೆಯನ್ನು ಪಡೆದುಕೊಂಡನು. ಅವನು ಕಾಡಿನಿಂದ ಹಿಂತಿರುಗಿದ ನಂತರ ಚಿನ್ನದ ಗದೆಯನ್ನು ಪುನಃಸ್ಥಾಪಿಸಲಾಯಿತು. ನಂತರ ಅವನು ಶಕುನಿಗೆ ಸೋಲುವ ಮೊದಲು ದ್ಯೂತ ಸಭೆಯಲ್ಲಿ ಅದನ್ನು ಮುರಿದನು. ಪಾಂಡವರ ವನವಾಸದ ಸಮಯದಲ್ಲಿ ಅವನಿಗೆ ಮತ್ತೊಂದು ಗದೆ ಸಿಕ್ಕಿತು, ಆದರೆ ಹನುಮಂತನು ಅದನ್ನು ಮುರಿದನು. ಭೀಮನು ತನ್ನ ಎಲ್ಲಾ ಕೌರವ ಸಹೋದರ ಸಂಬಂಧಿಗಳನ್ನು ತನ್ನ ಗದೆಯಿಂದ ಕೊಂದನು. ಜರಾಸಂಧ, ಕೀಚಕ, ಕಿರ್ಮೀರ, ಬಕಾಸುರ, ಹಿಡಂಬ, ಮಣಿಮಂತ ಮೊದಲಾದ ಇತರ ಯೋಧರನ್ನು ಕೊಂದನು. ಭೀಮನನ್ನು ಅತ್ಯುತ್ತಮ ಗದಾಧಾರಿ ಎಂದು ಕರೆಯಲಾಗುತ್ತದೆ. ಭೀಮನಂತೆಯೇ ದುರ್ಯೋಧನನು ಸಹ ಬಲಿಷ್ಠನಾಗಿದ್ದನು ಮತ್ತು ನುರಿತ ಗದೆಗಾರನಾಗಿದ್ದನು. ಗದೆ ಅವನ ಅಚ್ಚುಮೆಚ್ಚಿನ ಅಸ್ತ್ರವಾಗಿತ್ತು ಮತ್ತು ಅವನು ತನ್ನ ಇಡೀ ಜೀವನವನ್ನು ಗದೆಯೊಂದಿಗೆ ಹೋರಾಡಲು ಪ್ರಯತ್ನಿಸಿದನು. ಆದ್ದರಿಂದ ಅವನು ಇತರ ಆಯುಧಗಳತ್ತ ಗಮನ ಹರಿಸಲಿಲ್ಲ. ಕುರುಕ್ಷೇತ್ರ ಯುದ್ಧದ 18ನೇ ದಿನದಂದು ಬದ್ಧವೈರಿಗಳಾಗಿದ್ದ ಭೀಮ ಮತ್ತು ದುರ್ಯೋಧನರು ದ್ವೈಪಾಯನ ಸರೋವರದ ಬಳಿ ಗದಾಯುದ್ಧದಲ್ಲಿ ತೊಡಗಿದರು. ಅವರು ಚೆನ್ನಾಗಿ ಹೊಂದಾಣಿಕೆಯಾಗಿದ್ದರೂ ಕೃಷ್ಣನ ಸಹಾಯದಿಂದ ಭೀಮನು ಯುದ್ಧವನ್ನು ಗೆದ್ದನು. ಹಿಂದೂ ಪುರಾಣಗಳಲ್ಲಿ ಇಬ್ಬರು ಯೋಧರ ನಡುವಿನ ಅತ್ಯಂತ ಹಿಡಿತದ ಯುದ್ಧಗಳಲ್ಲಿ ಇದೂ ಒಂದಾಗಿದೆ.
ಗಣೇಶನು ಸಾಮಾನ್ಯವಾಗಿ ಕೊಡಲಿ ಅಥವಾ ಮಹಾಪರಶುಗೆ ಸಂಬಂಧಿಸಿದೆ. ಆದರೆ ಕೆಲವು ಅವತಾರಗಳಲ್ಲಿ ಅವನು ಗದೆ ಹೊಂದಿರುವುದನ್ನು ಕೂಡ ಕಾಣಬಹುದು. ಅವನ ಒಂದು ಹೆಸರು ಗದಾಧರ, ದೈವಿಕ ಗದೆ ಹಿಡಿದವನು ಎನ್ನಲಾಗಿದೆ. ಅವನು ತನ್ನ ಗದೆಯಿಂದ ಅನೇಕ ರಾಕ್ಷಸರನ್ನು ನಾಶ ಮಾಡಿದ್ದಾನೆ ಎಂದು ಕಥೆಗಳು ಹೇಳುತ್ತವೆ. ನಮ್ಮ ಜೀವನದಲ್ಲಿ ಅಡೆತಡೆಗಳನ್ನು ನಿವಾರಿಸುವ ಶಕ್ತಿ ಗಣೇಶನಿಗೆ ಇದೆ. ಅವನ ಗದೆಯು ನಮ್ಮ ಹಿಂದಿನ ಪಾಪಗಳನ್ನು ನಮ್ಮನ್ನು ಹಿಂಬಾಲಿಸುತ್ತಿವೆ ಎಂಬುದರ ಸಂಕೇತವಾಗಿದೆ. ಗಣೇಶನ ಆರಾಧನೆಯಿಂದ ನಮ್ಮ ಪಾಪಗಳಿಂದ ಮುಕ್ತಿ ಪಡೆಯಬಹುದು. ಸ್ನೇಹಿತರೆ, ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ, ಇಂತಹ ಮತ್ತಷ್ಟು ವಿಡಿಯೋಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಇಲ್ಲಿಯವರೆಗೂ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿಯವರೆಗೂ ನೋಡ್ತಾ ಇರಿ ಸರಳ ಜೀವಿ G_NAYAkA YouTube channel. ಎಲ್ಲರಿಗೂ ಧನ್ಯವಾದಗಳು.